ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಸ್ಪೆಷಲ್ ವ್ಲಾಗ್. ಇತ್ತೀಚೆಗಂತೂ ಎಲ್ಲರ ಮನೆಯಲ್ಲೂ washing machine ಇದ್ದೇ ಇರುತ್ತೆ. ಕೈನಲ್ಲಿ ಬಟ್ಟೆ ಒಗೆಯೋದು ತೀರನೇ ಕಡಿಮೆ ಆಗಿದೆ. ಆದರೆ ನಾವು ಸರಿಯಾಗಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿಲ್ಲ ಅಂದರೆ ಕೊಳೆ ಹೋಗಲ್ಲ, ಹಾಗೆ ಬೇಗ washing machine ಕೂಡ ಹಾಳಾಗುತ್ತೆ. ಹಾಗಾಗಿ ನಾನು ಒಂದು ಮೂರ್ನಾಲ್ಕು ವರ್ಷದಿಂದ ಮಿಷಿನ್ ಯೂಸ್ ಮಾಡ್ತಿರೋದ್ರಿಂದ ನಾನು ಅಬ್ಸರ್ವ್ ಮಾಡಿರೋ ಒಂದಷ್ಟು ಪಾಯಿಂಟ್ಸ್ಗಳನ್ನ ನೋಟ್ ಮಾಡಿಕೊಂಡು ಈ ವ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಇದು ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ತೊಳೆಯೋದು ತುಂಬ ಸುಲಭ. ಒಗೆಯಲ್ಲಿರುವ ಬಟ್ಟೆಯನ್ನು ಅದರೊಳಗೆ ತುರುಕಿ ನಂತರ ಡಿಟರ್ಜೆಂಟ್ ಪೌಡರ್ ಅಥವಾ ಲಿಕ್ವಿಡ್ ಹಾಕಿ ಸ್ವಿಚ್ ಆನ್ ಮಾಡಿದ್ರೆ ಆಯಿತು, ಬಟ್ಟೆ ಕ್ಲೀನ್ ಆಗುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಆದರೆ ಅದು ತಪ್ಪು. ಅಷ್ಟಕ್ಕೆ ಮಾತ್ರ ಬಟ್ಟೆ ಕ್ಲೀನ್ ಆಗೋದಿಲ್ಲ. ಮತ್ತೇನು ಮಾಡಬೇಕು ಅಂದರೆ, ನೀವು ವಾಷಿಂಗ್ ಮಿಷಿನಲ್ಲಿ ಹೇಗೆಗೋ ಬಟ್ಟೆ ತುರ್ಕಿದ್ರೆ ಬಟ್ಟೆ ಕೊಳೆ ಹೋಗೋದಿಲ್ಲ. ಬಟ್ಟೆ ಕೊಳೆ ಹೋಗಲು ನಾವೇನು ಮಾಡಬೇಕು ಅಂದರೆ, ಹಾಗೆ washing machine ತುಂಬ ಕಾಲ ಬಾಳಿಕೆ ಬರಬೇಕು ಅಂದರೆ ಈ ಟ್ರಿಕ್ಸ್ಗಳನ್ನ ನೀವು ಯೂಸ್ ಮಾಡಿ. ಮೊದಲನೇ ಪಾಯಿಂಟ್ ಏನಂದರೆ, ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಒಂದಷ್ಟು ಪಾಯಿಂಟ್ಗಳನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇದು, ಎಲ್ಲ ಬಟ್ಟೆಗಳನ್ನ ಒಂದೇ ದಿನದಲ್ಲಿ ಹಾಕಬೇಡಿ. ಕೆಲವರು ಎಲ್ಲ ಬಟ್ಟೆಗಳನ್ನೂ ಹಾಗೆ ಗುಡ್ಡೆ ಹಾಕಿ ವೀಕೆಂಡಲ್ಲಿ ಅಥವಾ ಫ್ರೀ ಆದಾಗ ಒಗೆಯೋಣ ಅಂತ ಇಡ್ತಾರೆ. ಆದರೆ ನಮ್ಮ ಕೆಲಸ ಹೊರೆ ಕಡಿಮೆ ಮಾಡಬೇಕು ಅನ್ನೋದಕ್ಕೆ ಒಂದೇ ಸಾರಿ ಅಷ್ಟು ಬಟ್ಟೆಗಳನ್ನ ಹಾಕಬೇಡಿ, ಓವರ್ಲೋಡ್ ಮಾಡೋದನ್ನು ತಪ್ಪಿಸ್ಬೇಕು. ಸೊ ಸ್ವಲ್ಪ ಬಟ್ಟೆಗಳನ್ನೇ ಹಾಕಿ ಎರಡು ದಿನಕ್ಕೆ ಒಂದು ಸತಿ ಒಗೆದ್ರೂ ಆಯಿತು. ಎರಡನೇ ಪಾಯಿಂಟು, ವಾಷಿಂಗ್ ಮಿಷಿನನ್ನು ಸ್ವಚ್ಛ ಮಾಡದೆ ಇರಬೇಡಿ. ಅಂದರೆ ಒಂದು ಸತಿ ಬಟ್ಟೆ ಒಗೆದ ನಂತರ ಒಣ ಬಟ್ಟೆಯಿಂದ ಡ್ರಮ್ಮು ಮತ್ತು ರಬ್ಬರು ಎಲ್ಲನೂ ಒರೆಸಿ ಇಡಬೇಕು. ಇದರಿಂದ washing machine ಬೇಗ ಹಾಳಾಗೋದಿಲ್ಲ. ಅಲ್ಲದೆ ಮಿಷಿನ್ ಕೊಳೆ ಉಳಿದ್ರೆ ಅದು ನೀವು ಬಟ್ಟೆ ಹಾಕಿದಾಗ ಬಿಳಿ ಅಥವಾ ಬೇರೆ ಲೈಟ್ ಬಟ್ಟೆಗಳಿಗೆ ಆ ಹಳೆ ಕೊಳೆ ನಿಂತಿದ್ರೆ ಅದು ಅಂಟ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಒರೆಸಿ ಕ್ಲೀನ್ ಮಾಡಿ ಬಟ್ಟೆ ಒಗೆದಿದ ತಕ್ಷಣ. ಇನ್ನು ಮೂರನೇ ಪಾಯಿಂಟ್ ಏನಂತ ಅಂದರೆ, ತುಂಬ ಹೆಚ್ಚು ಅಥವಾ ತುಂಬ ಕಡಿಮೆ ಡಿಟರ್ಜೆಂಟ್ ಹಾಕೋದು. ಬಟ್ಟೆ ಎಷ್ಟಿದೆಯೋ ಅದರ ಅಳತೆಗೆ ಸರಿಯಾಗಿ ಹಾಕಬೇಕು. ಅಂದರೆ ಜಾಸ್ತಿನೂ ಹಾಕಬೇಡಿ, ತುಂಬ ಕಳ್ ಕಡಿಮೆನೂ ಹಾಕಬೇಡಿ. ಏಕೆಂದರೆ ತುಂಬ ಕಡಿಮೆ ಹಾಕಿದ್ರೂ ಬಟ್ಟೆ ಕೊಳೆ ಹೋಗಲ್ಲ, ನೀಟಾಗಲ್ಲ. ಹೆಚ್ಚು ಹಾಕಿದ್ರೆ ಏನಾಗುತ್ತೆ ಅಂದರೆ ತುಂಬ ನೊರೆ ಬರುತ್ತೆ. ಆ ನೊರೆ ಎಲ್ಲ ಹಾಗೆ ಡ್ರಮ್ ಒಳಗಡೆ ಸುತ್ತಕೊಂಡು ಆ ಬಟ್ಟೆಗಳ ಕ್ವಾಲಿಟಿನೂ ಹಾಳಾಗುತ್ತೆ. ಮತ್ತು ಜೊತೆಗೆ ಅದು ಬಟ್ಟೆಯಲ್ಲೇ ಹಾಗೆ ನಿಂತುಬಿಡುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಜಾಸ್ತಿ ಲಿಕ್ವಿಡ್ ಹಾಕಿದಾಗ ಜಾಸ್ತಿ ನೊರೆ ಬರುತ್ತೆ. ಸೊ ಹಾಗಾಗಿ ಒಂದು ಅಳತೆನಲ್ಲಿ ಕರೆಕ್ಟಾಗಿ ಹಾಕಿ. ಇನ್ನು ಒಗೆದ ಬಟ್ಟೆನ ಅವತ್ತಿನ ಮಿಶ್ ಅವತ್ತು ಒಗೆದಿರೋ ಬಟ್ಟೆನ ಇಮಿಡಿಯೇಟ್ಲಿ ಎತ್ಕೊಳ್ಳಿ. ತುಂಬ ಜನ ಏನು ಮಾಡ್ತಾರೆ ಅಂದರೆ ತುಂಬ ಹೊತ್ತು ಹಾಗೆ ಬಿಟ್ಬಿಡ್ತಾರೆ. ಹಾಗಾಗಿ ಅದು ಅಷ್ಟು ಸೇಫ್ ಇರಲ್ಲ. ಏಕೆಂದರೆ ಮಿಷಿನ್ ಕೂಡ ಹಾಳಾಗುತ್ತೆ, ಜೊತೆಗೆ ಸ್ಮೆಲ್ ಬರ್ತಾ ಇರುತ್ತೆ. ಹಾಗಾಗಿ ಬಟ್ಟೆ ಒಗ್ದಿದ ಕೂಡಲೇ ಇಮಿಡಿಯೇಟ್ಲಿ ನೀವು ಬಟ್ಟೆನ ಎತ್ಕೊಂಡು ಒಣಗಾಕ್ಬಿಡಿ. ಇನ್ನು ಬಟ್ಟೆನ ಪ್ರತ್ಯೇಕ ಹಾಕದಿರುವುದು ಅಂದರೆ, ಈಗ ನಮ್ಮ ಹತ್ರ cotton, silk, nylon, jeans, woollen ಈ ಥರದ್ದು ಎಷ್ಟೊಂದು ಬಟ್ಟೆಗಳಿರುತ್ತಲ್ವ. ಹಾಗಾಗಿ ಒಂದೊಂದು ಬಟ್ಟೆಗಳಿಗೆ ಒಂದೊಂದು ಒಂದೊಂದು ಕ್ವಾಲಿಟಿ ಇರುತ್ತೆ. ಹಾಗಾಗಿ ಬಟ್ಟೆಗಳನ್ನ ಸಪ್ರೇಟ್ ಮಾಡಿ ಆಪ್ಷನ್ಗಳಿರುತ್ತೆ, ಆಪ್ಷನ್ ಮೇಲೆ ಒಗೆಯೋದಕ್ಕೆ ಹಾಕಬೇಕು. ಈಗ ಕಾಟನ್ ಬಟ್ಟೆಗಳಿಗೆ ಒಂದು ಆಪ್ಷನ್ ಕೊಟ್ಟಿರ್ತಾರೆ ವಾಷಿಂಗ್ ಮಿಷಿನಲ್ಲಿ. ಸೊ ಕಾಟನ್ ಬಟ್ಟೆಗಳನ್ನೇ ಒಂದು ಎರಡು ದಿವ್ಸಕ್ಕಾಗೋಷ್ಟು ಇಟ್ಕೊಂಡು ಅದನ್ನೇ ಒಂದು ಸತಿ ಹಾಕಿ, ನೈಲಾನ್ ಬಟ್ಟೆಗಳನ್ನೇ ಒಂದು ಸತಿ, ಜೀನ್ಸೇ ಒಂದು ಸತಿ, ಆ ಥರ ಮಾಡಿ. ಇನ್ನು ಹೊಸ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕೋ ಮೊದಲು ಕಲರ್ ಬಿಡುತ್ತಾ ಅಂತ ಒಂದು ಸತಿ ಅಬ್ಸರ್ವ್ ಮಾಡಿ. ಮೊದಲನೇ ಸರಿ ಕೈಯಿಂದ ಒಗೆದ್ರೂ ಆಗುತ್ತೆ, ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಮಿಷಿನ್ಗೆ ಹಾಕ್ಬಿಟ್ಟು ಅಕಸ್ಮಾತ್ ಏನಾದ್ರು ಕಲರ್ ಬಿಟ್ಟರೆ ಬೇರೆ ಬಟ್ಟೆಗೂ ಆ ಕಲರ್ ಹಿಡಿಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಫಸ್ಟ್ ವಾಶು ಕೈಯಲ್ಲಿ ಮಾಡಿದ್ರೇ ಬೆಟರ್. ಇನ್ನು ಬಿಳಿ ಬಟ್ಟೆಗಳನ್ನ ಸಪ್ರೇಟಾಗಿ ಇಡಿ. ಇದು ಏಳನೇ ಪಾಯಿಂಟು. ನೀವು ಬಿಳಿ ಬಟ್ಟೆಗಳನ್ನ ಸಪ್ರೇಟಾಗಿ ಇಟ್ಟು ಬರೀ ಬಿಳಿ ಬಟ್ಟೆಗಳನ್ನೇ ಹಾಕೋದ್ರಿಂದ ಕ್ಲೀನ್ ಆಗುತ್ತೆ. ಬೇರೆ ಬಣ್ಣ ಬಟ್ಟೆದು ಕಲರ್ ಆಗಲಿ ಕೊಳೆ ಆಗಲಿ ಅದಕ್ಕೆ ಹಿಡಿಯಲ್ಲ. ಅಂದರೆ ಇದೆಲ್ಲ ಸಾಧ್ಯ ಆಗುತ್ತಾ ಅಂತ ಅನ್ನಿಸ್ಬೋದು, ಬಟ್ ಆದರೆ ನೀವು ನೋ ನಿಮ್ಗೆ ಇವಾಗ ಕೇಳಬೇಕಾದ್ರೆ ಹಾಗೆ ಅನಿಸ್ಬೋದು. ಆದರೆ ನೀವು ಆ ರೀತಿ ಸಪ್ರೇಟ್ ಮಾಡಿ ಒಂದು ಎರಡು ಸತಿ ಬಟ್ಟೆ ಒಗೆಯೋಕ್ಕೆ ಶುರು ಮಾಡಿದಾಗ ಡಿಫ್ರೆನ್ಸ್ ನೋಡಿದಾಗ ಓಕೆ ನಾವು ಇದೇ ರೀತಿ ಫಾಲೋ ಮಾಡೋಣ ಅಂತ ಅಂದ್ಕೊಳ್ಬೋದು. ಸೊ ಬಿಳಿ ಬಟ್ಟೆಗಳನ್ನ ಸಪ್ರೇಟಾಗಿ ಇಟ್ಟು ಒಗೆಯೋದೇನೆ. ಇದು ನಂಗೆ ತುಂಬ ಸತಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಬಿಳಿ ಬನಿಯನ್ಗಳು, ಪ್ಯಾಂಟ್ಗಳು ಇವೆಲ್ಲನೂ ಬೇರೆ ಕಲರ್ ಬಟ್ಟೆ ಜೊತೆಗೆ ಹಾಕಿದಾಗ ಆ ಬಿಳಿ ಬನಿಯನ್ಗಳ ಕಲರು ತುಂಬ ಡಲ್ ಆಗಿರೋದನ್ನೇ ನಾನು ಅಬ್ಸರ್ವ್ ಮಾಡಿದ್ದೀನಿ. ಇನ್ನು ಎಂಟನೇ ಪಾಯಿಂಟ್ ಬಂದು ಬಟ್ಟೆನ ನೀವು ಉಲ್ಟಾ ಇದ್ದರೆ ಹಾಗೆ ಹಾಕ್ಬಿಡೋದು, ಹೆಂಗೆ ಬಿಚ್ಚಿರ್ತಾರೋ ಹಾಗೆ ಹಾಕೋದು ಮಾಡಬೇಡಿ. ಮಿಷಿನ್ ಬಟ್ಟೆ ಹಾಕ್ಬೇಕಾದ್ರೆ ಸರಿಯಾಗಿ ಅದನ್ನು ಸೀದಾ ಮಾಡಿ, ಜೊತೆಗೆ ಶರ್ಟ್ಗಳದ್ದು ಕಾಲರ್ ಇದ್ದರೆ ಮತ್ತು ಕೈ ಏನಾದರೂ ಮಡ್ಚಿರ್ತಾರೆ ಅದನ್ನೆಲ್ಲ ತೆಗೆಯೋದು, ಪ್ಯಾಂಟ್ಗಳೆಲ್ಲ ಹಾಗೆ ಫೋಲ್ಡ್ ಆಗಿರುತ್ತೆ ಅದನ್ನೆಲ್ಲ ತೆಗೆಯೋದು, ಈ ಥರ ಎಲ್ಲ ಕ್ಲೀನಾಗಿ ಅದನ್ನು ಸೀದಾ ಮಾಡಿ ಹಾಕೋದ್ರಿಂದ ಕ್ಲೀನಾಗಿ ಕ್ಲೀನ್ ಆಗುತ್ತೆ, ಕೊಳೆ ಹೋಗುತ್ತೆ. ಇಲ್ಲಾಂದರೆ ಕೊಳೆ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ಒಂಬತ್ತನೇ ಪಾಯಿಂಟ್ ಬಂದು ತುಂಬ ಕೊಳೆ ಇರೋ ಬಟ್ಟೆಗಳನ್ನ ಮತ್ತು ಸ್ವಲ್ಪ ಕೊಳೆ ಇರೋ ಬಟ್ಟೆಗಳನ್ನ ಸಪ್ರೇಟ್ ಮಾಡಿ ಹಾಕಿ. ಅಂದರೆ ಈಗ ಗಂಡಸ್ರದ್ದು ಹೊರಗಡೆ ಕೆಲಸ ಮಾಡ್ಕೊಬರೋ ಗಂಡಸರು ಶರ್ಟ್ಗಳು ಪ್ಯಾಂಟ್ಗಳೆಲ್ಲ ತುಂಬ ಗಲೀಜಾಗಿರುತ್ತೆ. ಅದೇ ಮನೆಯಲ್ಲಿ ಯೂಸ್ ಮಾಡೋ ಟೀ ಶರ್ಟ್ಗಳು, ಬಟ್ಟೆಗಳು, ಮಕ್ಕಳು ಬಟ್ಟೆಗಳು ತುಂಬ ಕಡಿಮೆ ಗಲೀಜಾಗಿರುತ್ತೆ. ಸೊ ನೀವು ಎರಡನ್ನೂ ಒಟ್ಟಿಗೆ ಹಾಕಿದಾಗ ಎರಡೂ ನೀಟಾಗಲ್ಲ ಸರಿಯಾಗಿ. ಹಾಗಾಗಿ ಆ ಥರ ಬಟ್ಟೆಗಳನ್ನೇ ಸಪ್ರೇಟಾಗಿ ಒಗೆಯೋಕ್ಕೆ ಅಂತ ಇಟ್ಕೊಳ್ಳಿ, ಈ ಥರ ಬಟ್ಟೆಗಳನ್ನ ಸಪ್ರೇಟಾಗಿ ಇಟ್ಕೊಳ್ಳಿ. ಸೊ ನೀವು ವಾರದಲ್ಲಿ ನಾಲ್ಕು ದಿನ ಬಟ್ಟೆ ಹಾಕ್ತೀರಾ ಅಂದರೆ ಒಂದಿನ ಬಿಳಿ ಬಟ್ಟೆಗಳು ಹಾಕ್ಕೋಬೋದು, ಒಂದಿನ ತುಂಬ ಗಲೀಜಿರೋ ಬಟ್ಟೆಗಳು, ಒಂದಿನ ಸ್ವಲ್ಪ ಗಲೀಜಿರೋ ಬಟ್ಟೆಗಳು, ಈ ರೀತಿ ಸಪ್ರೇಟ್ ಮಾಡಿ ಹಾಕ್ಕೋಬೋದು. ಇನ್ನು ವಾಷಿಂಗ್ ಮಷಿನ್ನ ಪ್ರತಿ ಸರಿ ಯೂಸ್ ಮಾಡಿದ ಮೇಲೆ ಆ ಡೋರ್ ಏನಿರುತ್ತೆ ಮುಚ್ಚಳನ ಸ್ವಲ್ಪ ಹೊತ್ತು ತೆರೆದಿಟ್ಟು ತೆಗೆದಿಟ್ಟು ಇಡೋದ್ರಿಂದ ವಾಸನೆ ಬರೋದಿಲ್ಲ. ಬಟ್ಟೆ ಎತ್ಕೊಂಡಿದ ತಕ್ಷಣ ಕ್ಲೋಸ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ಹೊತ್ತು ತೆಗೆದಿಟ್ಟರೆ ಅದು ಆವಾಗ ವಾಸನೆ ಬರೋಲ್ಲ. ನೆಕ್ಸ್ಟ್ ಟೈಮ್ ಬಟ್ಟೆ ಹಾಕ್ಬೇಕಾದ್ರೆ ನಮಗೆ ಡೋರ್ ಓಪನ್ ಮಾಡಿದ ತಕ್ಷಣ ಸ್ಮೆಲ್ ಬರೋಲ್ಲ, ಒಂಥರ ಹಸಿದು ಸ್ಮೆಲ್ ಬರುತ್ತೆ, ಅದು ಬರೋದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಮತ್ತು ಮಿಷಿನ್ಗೆ ಆದಷ್ಟು ಡಿಟರ್ಜೆಂಟ್ ಪೌಡರ್ಗಳನ್ನ ಯೂಸ್ ಮಾಡೋ ಬದಲು ಲಿಕ್ವಿಡ್ ಹಾಕೋದ್ರಿಂದ ತುಂಬ ದಿನ ಕಾ ತುಂಬ ಕಾಲ ಬಾಳಿಕೆ ಬರುತ್ತೆ. ಇದು ನನಗೆ ನಮ್ಮ ವಾಷಿಂಗ್ ಮಿಷಿನ್ ಸರ್ವಿಸ್ ಮಾಡೋದಕ್ಕೆ ಬರ್ತಾರಲ್ಲ ಅವ್ರು ಹೇಳಿ ಟಿಪ್ಸ್ ಇದು. ಡಿಟರ್ಜೆಂಟ್ ಯೂಸ್ ಮಾಡಬೇಡಿ, ಲಿಕ್ವಿಡೇ ಯೂಸ್ ಮಾಡಿ, ತುಂಬ ಕಾಲ ಬಾಳಿಕೆ ಬರುತ್ತೆ ಅಂತ. ಇನ್ನು ಲಾಸ್ಟ್ ಪಾಯಿಂಟ್ ಬಂದು ವಾಷಿಂಗ್ ಮಿಷಿನ್ನ ಆಗಾಗ ಟಬ್ ಕ್ಲೀನಿಂಗ್ ಮಾಡ್ಕೋಬೇಕು. ಟಬ್ ಕ್ಲೀನಿಂಗ್ ಅಂತಲೇ ಆಪ್ಷನ್ ಕೊಟ್ಟಿರ್ತಾರೆ.
ಅದರಿಂದನೂ ಕೂಡ ಹಳೆ ಕೊಳೆ ಯಾವುದು ಟಬ್ಬಲ್ಲಿ ಉಳ್ಕೊಳ್ಳಲ್ಲ. ಜೊತೆಗೆ ನಾವು ಬಟ್ಟೆ ಹಾಕಿದಾಗ ಅದು ಬಟ್ಟೆಗಳಿಗೆ ಅಂಟ್ಕೊಳ್ಳಲ್ಲ. ಮಿಷಿನ್ ಕೂಡ ತುಂಬ ಕಾಲ ಬಾಳಿಕೆ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದೆ, like, comment, share and subscribe. Please subscribe ಮಾಡ್ಕೊಳ್ಳಿ. ಯೂಸ್ಫುಲ್ ಆಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಗೊತ್ತಿರೋಷ್ಟು ಎಕ್ಸ್ಪೀರಿಯನ್ಸ್ನ ಅಥವಾ ಗೊತ್ತಿರೋಷ್ಟನ್ನ ನಿಮಗೆ ಈ ವ್ಲಾಗಲ್ಲಿ ಶೇರ್ ಮಾಡಿ.